ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ಅನಂತ ಅನಂತ ನಮಸ್ಕಾರಗಳು. ಸೊ ಇವತ್ತಿನ ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಸೊ ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ. ಇವತ್ತಿನ ಒಂದು ಶುಭೋದಯದ ನುಡಿ ಏನು ಅಂತ ಹೇಳಿದ್ರೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಎಲ್ಲರಿಗೂ ಸಹಿತ ಈ ಒಂದು ಪಾಯಿಂಟ್ ತುಂಬ ಹೆಲ್ಪ್ ಆಗ್ತೈತಿ ಅಂದ್ಕೊಂಡು ಏನು ಮಾಡ್ತಾ ಇದ್ದೀನಿ, ನಿಮ್ಮ ಮುಂದೆ ಇದನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಸಾಲವೆಂಬ ಏನಪ್ಪ ಅಂತಂದ್ರೆ ಮಾಯಾವಿಯ ಬೆನ್ನು ಹತ್ತಿದರೆ ಸ್ವರ್ಗಕ್ಕೆ ಅಲ್ಲ ನರಕಕ್ಕೆ ಮೂರೇ ಇಂಚು ಸರ್ವಜ್ಞ ಅಂತೇಳಿ. ಸೊ ಸರ್ವಜ್ಞ ವಚನ ಹೇಳ್ದಾನೋ ಗೊತ್ತಿಲ್ಲ, ಬಟ್ ಆ ಸರ್ವಜ್ಞನ ಒಂದು ನೆನೆಸ್ಕೊಂಡು ನಾನೇನು ಮಾಡ್ತಾ ಇದ್ದೀನಿ, ಈ ವಚನವನ್ನು ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ, ಸಾಲವೆಂಬ ಮಾಯಾವಿಯನ್ನು ನಾವು ಬೆನ್ನು ಹತ್ತಿದ್ರೆ ಏನಾಗ್ತೈತಿ ಅಂದ್ರೆ ಸ್ವರ್ಗಕ್ಕೆ ನಾವು ಎಣೆಯನ್ನು ಹಾಕೋದಿಲ್ಲ, ಇಲ್ಲಿ ಬದಲಾಗಿ ಏನು ಮಾಡ್ತೇವೆ ಅಂತ ಹೇಳಿದ್ರೆ ನರಕಕ್ಕೆ ಎಣೆಯನ್ನು ಹಾಕ್ತೇವೆ ಅಂತೆ. ನಿಜವಾಗ್ಲೂ ನೋಡ್ರಿ, ಪ್ರತಿಯೊಬ್ಬರು ಜೀವನದಲ್ಲೂ ಸಹಿತ ಯಾರ್ಯಾರು ಸಾಲವನ್ನು ಮಾಡಿದಾರ, ಯಾರ್ಯಾರು ಸಾಲದಲ್ಲಿ ಬಳಲ್ತಾ ಇದ್ದಾರ, ಸೊ ಎಲ್ಲರೂ ಏನಪ್ಪಾ ಅಂದ್ರೆ ನರಕ ಯಾತನೆಯನ್ನು ಅನುಭವಿಸ್ತಿದ್ದಾರೆ. ಪ್ರತಿಯೊಬ್ಬರನ್ನು ಸಹಿತ ನೀವು ನೋಡ್ಬೋದು. ಏನು ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಆ EMI ಕಟ್ಟಬೇಕು, ಈ EMI ಕಟ್ಟಬೇಕು, ಈ ಸಂಘ ಸಂಸ್ಥೆಗಳಲ್ಲಿ ದುಡ್ಡು ಹುಡಬೇಕು, ತುಂಬಬೇಕು, ತೆಗಿಬೇಕು, ಸೊ ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು. ಎದ್ದ ತಕ್ಷಣ ಏನಪ್ಪಾ ಅಂತಂದ್ರೆ ಅವರಲ್ಲಿ ಏನಪ್ಪಾ ಅಂದ್ರೆ ತಲೆನೋವಿನ ಒಂದು ಅನುಭವ ಏನಾಗ್ತದೆ ಅಂದ್ರೆ ಸ್ಟಾರ್ಟ್ ಆಗ್ಬಿಡ್ತೈತಿ. ತಲೆನೋವು ಅಂತಕ್ಕಂಥದ್ದು ಬೆಳಗ್ಗೆ ಎದ್ದ ತಕ್ಷಣ ಸ್ಟಾರ್ಟ್ ಆಗ್ಬಿಡ್ತೈತೆ. ಯಾಕಂತ ಹೇಳಿದ್ರೆ ಆ ಒಂದು ಟೈಮ್ ಮಿಸ್ ಆಯಿತು ಅಂತ ಹೇಳಿದ್ರೆ ಮತ್ತೆ ಅದಕ್ಕೆ ಬಡ್ಡಿ, ಚಕ್ರ ಬಡ್ಡಿ, ಈ ರೀತಿ ಏನು ಮಾಡ್ತಾರ ಈ ಸಂಘ ಸಂಸ್ಥೆಗಳು ವಸೂಲಿ ಮಾಡ್ತಕ್ಕಂಥದ್ದು. ಸೊ ಅದಕ್ಕಾಗಿ ನಾವು ಸಂಘ ಸಂಸ್ಥೆಗಳ ಮೂಲಕನೇ ತೆಗೆದುಕೊಳ್ಳಿ ಅಥವಾ ಜನರಿಂದನೇ ಈ ಬಡ್ಡಿ ವ್ಯವಹಾರದವರ ಕಡೆಯಿಂದನೇ ನಾವು ಹಣವನ್ನು ತೆಗೆದುಕೊಂಡಾಗ ಏನಾಕೈತಿ ಅಂದ್ರೆ ನಮ್ಮ ಒಂದು ಮಾನಸಿಕ ಸ್ಥಿಮಿತ ಏನಾಗ್ತೈತಿ ಅಂದ್ರೆ ಕಳ್ಕೊಂಡ್ಬಿಡ್ತೀವಿ ನಾವೆಲ್ಲ. ಯಾಕಂತ ಹೇಳಿದ್ರೆ ನೋಡ್ರಿ, ಸರಿಯಾಗಿರ್ತಕ್ಕಂತಹ ದುಡಿಮೆ ಇಲ್ಲದೆ ಇರ್ತಕ್ಕಂಥ ಸಮಯದಲ್ಲಿ ಸಾಕಷ್ಟು ಸಾಲವನ್ನು ಮಾಡಿ, ಆ ಸಾಲದಿಂದ ನೋಡ್ರಿ, ಸಾಲ ಮಾಡಿ ಯಾರಾದ್ರೂ ತುಪ್ಪ ತಿನ್ನು ಅಂತ ಹೇಳಿ ಹೇಳ್ತಾರ. ಸೊ ಸಾಲ ಮಾಡಿ ಯಾರಾದ್ರೂ ತುಪ್ಪ ತಿನ್ಬಿಟ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ ಆ ತುಪ್ಪ ಅಂತಕ್ಕಂಥದ್ದು ಕರಿಗೆ ಹೋಗ್ತೈತಿ, ಬಟ್ ಸಾಲ ಏನಾಗ್ತೈತಿ ಅಂದ್ರೆ ಮೇಲೆ ಏರ್ಕೋತಾ ಹೋಗ್ತೈತಿ. ಸೊ ಅದಕ್ಕಾಗಿ ಆ ತುಪ್ಪವನ್ನು ತಿಂತೇವೆ ಚೆನ್ನಾಗಿ ಸಾಲ ಮಾಡ್ಕೊಂಡು, ಬಟ್ ಆ ಸಾಲವನ್ನು ತೀರಿಸ್ಬೇಕಾದ್ರೆ ಏನಾಗ್ತೈತಿ ಅಂತಂದ್ರೆ ನೀರು ಕುಡಿಲಿಕ್ಕೂ ನಮ್ಗೆ ಮನಸ್ಸು ಬರೋದಿಲ್ಲ. ಆ ರೀತಿ ಏನಾಗ್ತೈತಿ ನಮ್ಮ ಒಂದು ಪರಿಸ್ಥಿತಿ ಆಗ್ಬಿಡ್ತೈತಿ. ಸೊ ಪ್ರತಿಯೊಬ್ಬರು ಸಹಿತ ಏನು ಮಾಡಿರ್ತೇವೆ ಅಂತ ಹೇಳಿದ್ರೆ ಸಣ್ಣ ಪುಟ್ಟ ಸಾಲಗಳನ್ನು ಮಾಡ್ಕೊಂಡಿರ್ತೇವೆ. ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ಅಂತಂದ್ರೆ ತಮ್ಮ ಒಂದು ಆಸ್ತಿಗೂ ಮೀರಿ ಸಾಲವನ್ನು ಮಾಡ್ಕೊಂಡಿರ್ತಾರೆ. ತಮ್ಮ ಅಸೆಟ್ ಏನಿರ್ತೈತಲ್ಲ ಆ ಅಸೆಟ್ಗೂ ಮೀರಿ ಸಾಲವನ್ನು ಮಾಡ್ಕೊಂಡಿರ್ತಾರೆ. ನೋಡ್ರಿ, ಇಲ್ಲಿ ಸಾಲ ಅಂತಕ್ಕಂಥದ್ದು ಸಣ್ಣ ಪ್ರಮಾಣದಲ್ಲಿ ಆಗಿರ್ಬೋದು, ದೊಡ್ಡ ಪ್ರಮಾಣದಲ್ಲಿ ಆಗಿರ್ಬೋದು, ಸಾಲ ಸಾಲನೇ. ಸೊ ಅದಕ್ಕಾಗಿ ಸಾಲವನ್ನ ಮಾಡದೇ ಇರ್ತಕ್ಕಂತಹ ವ್ಯಕ್ತಿಗಳು ಜಗತ್ತಿನಲ್ಲಿ ಯಾರೂ ಇಲ್ಲ. ಆದರೆ ಸರಿಯಾದ ಒಂದು ರೀತಿಯಲ್ಲಿ, ಕ್ರಮಬದ್ಧ ರೀತಿಯಲ್ಲಿ ಸಾಲವನ್ನು ಮಾಡಿದಾಗ ಆ ಸಾಲವನ್ನು ತೀರಿಸ್ತಕ್ಕಂತಹ ಒಂದು ಯೋಜನೆಗಳನ್ನು ನಾವು ಸರಿಯಾಗಿ ಹಾಕ್ಕೋಬೇಕು. ಅಂದಾಗ ಮಾತ್ರ ಸಾಲವನ್ನು ಮಾಡಲಿಕ್ಕೆ ಹೋಗಬೇಕು. ಇಲ್ಲ ಅಂತ ಹೇಳಿದ್ರೆ ಸಾಲವನ್ನು ಮಾಡಲಿಕ್ಕೆ ಹೋಗಬಾರ್ದು. ಹಾಗಾದ್ರೆ ಸಾಲಗಳಲ್ಲಿ ಎರಡು ವಿಧ ಅದವು, ಒಂದು ಕೆಟ್ಟ ಸಾಲ, ಒಂದು ಒಳ್ಳೆಯ ಸಾಲ. ನೋಡ್ರಿ, ಕೆಟ್ಟ ಸಾಲ ಅಂತ ಹೇಳಿದ್ರೆ ಮೋಜು ಮಸ್ತಿಗಾಗಿ, ರಾಯಲ್ ಲೈಫನ್ನು ಲೀಡ್ ಮಾಡಲಿಕ್ಕಾಗಲಿ, ನೋಡ್ರಿ, ಮನೆ ಕಟ್ಟಲಿಕ್ಕಾಗಲಿ, ಅಂದರೆ ಯಾವುದೇ ಏನಪ್ಪ ಅಂತಂದ್ರೆ ಸ್ವಂತ ದುಡಿಮೆ ಇಲ್ಲದೆ ಮನೆ ಕಟ್ಟೋದಾಗಲಿ, ಆಸ್ತಿಗಳನ್ನು ಹಿಡಿಯೋದಾಗಲಿ, ನೋಡ್ರಿ ಈ ರೀತಿ ಏನಪ್ಪ ಅಂತಂದ್ರೆ ಯಾವುದೇ ಒಂದು ಬ್ಯಾಕ್ ಬೋನ್ ಸಪೋರ್ಟ್ ಇಲ್ಲದೆ ಈ ಕೆಲಸಗಳನ್ನು ಮಾಡಿದಾಗ. ಸೊ ಒಳ್ಳೆ ಸಾಲಗಳು ಅಂತಂತ ಹೇಳಿದ್ರೆ ಮಕ್ಕಳ ಒಂದು ಎಜುಕೇಷನ್ಗಾಗಿರ್ಬೋದು, ಮಕ್ಕಳಿಗೆ ಎಜುಕೇಷನ್ಗೆ ಇನ್ವೆಸ್ಟ್ ಮಾಡೋದಾಗಿರ್ಬೋದು, ಅಥವಾ ಏನಾದರೂ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಹೊರಟಾಗ ಏನಾದರೂ ಮಟೀರಿಯಲ್ಸ್ ಬೇಕಾದರೆ, ಅಥವಾ ನಮ್ಮ ಒಂದು ಕಾರ್ಯಗಳಿಗೆ ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥ ಅಮೌಂಟನ್ನು ಬೇರೆಯವ್ರ ಕಡೆ ಸಾಲ ಮಾಡಿ ತಗೊಳ್ಕೊಳ್ಳೋದು, ಅಥವಾ ಉದ್ಯೋಗವನ್ನು ಅರಸಿ ಹೋದಾಗ ಉದ್ಯೋಗಕ್ಕಾಗಿ ಕೊಡ್ತಕ್ಕಂತಹ ಒಂದು ಹಣವನ್ನು ಸಾಲದ ರೂಪವಾಗಿ ಬೇರೆಯವ್ರ ಕಡೆಯಿಂದ ಪಡೆಯೋದು. ಈ ರೀತಿ ಕೆಲವೊಂದಿಷ್ಟು ಏನಪ್ಪ ಅಂತಂದ್ರೆ ಒಳ್ಳೆ ಸಾಲಗಳು ಸಹಿತ ಅದಾವು, ಕೆಟ್ಟ ಸಾಲಗಳು ಸಹಿತ ಅದಾವು. ಸೊ ನೋಡ್ರಿ, ನಾನು ಹೇಳಿದೆ ಮನೆ ಕಟ್ಟೋದಾಗಿರ್ಬೋದು, then ಆಸ್ತಿಗಳನ್ನು ಹಿಡಿತಕ್ಕಂಥದ್ದು. ನೋಡ್ರಿ, ಯಾವುದೇ ಒಂದು ಬ್ಯಾಕ್ ಬೋನ್ ಸಪೋರ್ಟ್ ಇಲ್ಲದೇ ಆಸ್ತಿಗಳನ್ನು ಹಿಡ್ಕೊಂಡು ಮನೆಗಳನ್ನು ಕಟ್ಕೊಂಡು ಏನಪ್ಪ ಅಂತ ಹೇಳಿದ್ರೆ ಸಾಲಗಳನ್ನು ಮೈ ತುಂಬ ಹೊತ್ಕೊಂಡಾಗ ಏನಾಗ್ತೈತಿ ಅಂತಂದ್ರೆ ತೆಗೆದುಕೊಂಡಿರ್ತಕ್ಕಂಥದ್ದು ಸಾಲ ಅದೇನಾಗ್ತೈತಿ ಅಂದ್ರೆ ನಾವು ಒಂದು ಸಾಲವನ್ನು ಕಂಪ್ಲೀಟ್ ಮಾಡೋ ಹೊತ್ತಲ್ಲಿ ನಾವೇನು ಹಿಡ್ದಿರ್ತೇವಲ್ಲ ಅಸೆಟ್ಟು, ಅದರ ಒಂದು ಅಸೆಟ್ಟಿನ ರೇಟಿಗಿಂತ ಜಾಸ್ತಿ ಏನಾಗಿರ್ತೈತಿ ನಾವು ಬಡ್ಡಿ ಮತ್ತು ಚಕ್ರ ಬಡ್ಡಿಯನ್ನು ನಾವು ಕಟ್ಟಿಬಿಟ್ಟಿರ್ತೀವಿ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಏನು ಮಾಡಬೇಕು ಅಂತ ಹೇಳಿದ್ರೆ ಸಾಲವನ್ನು ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಯೋಚನೆ ಮಾಡಬೇಕಾಗ್ತೈತಿ. ಯಾಕಂತಂದ್ರೆ ಇವತ್ತಿನ ಒಂದು ದಿನಮಾನದಲ್ಲಿ ಹಣದುಬ್ಬರ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೋಡ್ರಿ, ಇವತ್ತಿದ್ದಿರ್ತಕ್ಕಂತಹ ವಸ್ತುಗಳ ರೇಟು ನಾಳೆ ಇರೋದಿಲ್ಲ, ನಾಳೆ ಏನಾಗಿರ್ತೈತಿ ಇಲ್ಲಿ ಪೈಸಾ ಪೈಸಾದ ಒಂದು ರೀತಿಯಲ್ಲಿ ಏರಿಕೆ ಆಗ್ತಕ್ಕಂಥದ್ದು. ಸೊ ಅದಕ್ಕಾಗಿ ಹಣದುಬ್ಬರ ಅಂತಕ್ಕಂಥದ್ದು ಇವತ್ತಿರ್ತಕ್ಕಂಥ 10 ರೂಪಾಯಿ ಬೆಲೆ ಮುಂದೊಂದು ದಿನ 10 ರೂಪಾಯಿ ಬೆಲೆ ಇಲ್ಲದೆ ಇರ್ತಕ್ಕಂಥದ್ದು. ಸೊ ಅದಕ್ಕಾಗಿ ಪ್ರತಿದಿನಾನೂ ಸಹಿತ ಏನಾಗ್ತೈತಿ ಅಂತ ಹೇಳಿದ್ರೆ ಹಣದ ಒಂದು ಬೆಲೆ ಜಾಸ್ತಿ ಆಗ್ತಾ ಇದೆ, ವಸ್ತುಗಳ ಬೆಲೆನೂ ಸಹಿತ ಜಾಸ್ತಿ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇದ್ದಿರ್ತಕ್ಕಂತಹ ವ್ಯವಸ್ಥೆಯಲ್ಲಿ ಏನು ಮಾಡಬೇಕು, ನಾವು ಜೀವನವನ್ನು ಸಾಧಿಸ್ಬೇಕಾಗ್ತೈತಿ, ಅಂದ್ರೆ ಜೀವನವನ್ನು ನಡೆಸ್ಕೋಬೇಕಾಗ್ತೈತಿ. ಸೊ ಅನಾವಶ್ಯಕವಾಗಿ ಇಲ್ಲೇನು ಮಾಡಬಾರ್ದು ಅಂತ ಹೇಳಿದ್ರೆ ದುಡ್ಡನ್ನು ವ್ಯಯಿಸೋದ್ರ ಮೂಲಕ ನೋಡ್ರಿ, ಕೆಲವೊಂದಿಷ್ಟು ಜನ ಇರ್ತಾರೆ ಇಲ್ಲಿ ಯಾವುದೇ ದುಡಿಮೆ ಇದ್ರೂ ಸಹಿತ ಏನು ಮಾಡ್ತಾರ, ಸಾಲವನ್ನು ಮಾಡಿ ಜೀವನವನ್ನು ವ್ಯಯಿಸ್ತಿರ್ತಾರೆ. ಅದು ಸಹಿತ ಹೆಂಗ ಯಾವ ರೀತಿ ಅಂತಂದ್ರೆ ಪೋಲ್ ಪೋಲಾಗಿ ದುಡ್ಡನ್ನು ಏನು ಮಾಡೋದು, ಖರ್ಚು ಮಾಡ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ಮಾಡಿದಾಗ ಏನಾಗ್ತತಿ ಅಂತ ಹೇಳಿದ್ರೆ ಸಾಲದ ಹೊರೆ ಮನುಷ್ಯನ ಮೇಲೆ ಏನಾಗ್ತತಿ ಇಲ್ಲಿ ಬೆಳೀತಾ ಬರ್ತೈತಿ. ನೋಡ್ರಿ, ಒಂದು ಸರಿ ಮನುಷ್ಯ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡ ಅಂತ ಹೇಳಿದ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ ಅವನು ಯಾವತ್ತೂ ಏಳಿಗೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಸಾಲವನ್ನು ತೀರಿಸಲಿಕ್ಕೆ ಏನಾದರೂ ಸಪೋರ್ಟಿವ್ ಇತ್ತು ಅಂತ ಹೇಳಿದ್ರೆ ಸಾಲವನ್ನು ತೀರಿಸ್ಕೊಂಡು ಆರಾಮಾಗಿರ್ಬೋದು. ಬಟ್ ಸಾಲವನ್ನು ತೀರಿಸಲಿಕ್ಕೆ ಅಸೆಟ್ ಇದ್ರೂ ಸಹಿತ ಆ ಅಸೆಟ್ಟಿಗೂ ಮೀರಿ ಸಾಲವನ್ನು ಮಾಡಿದಾಗ ಅಂದ್ರೆ ಆ ಇರ್ತಕ್ಕಂತಹ ಒಂದು ತನ್ನ ಬ್ಯಾಕ್ ಬೋನ್ ಆಗಿರ್ತಕ್ಕಂಥ ಅಸೆಟ್ಟನ್ನು ಮೀರಿ ಸಾಲ ಇದ್ದಾಗ ಏನಾಗ್ತೈತಿ, ಅದನ್ನು ಮಾರಿದ್ರು ಸಹಿತ ಸಾಲ ತೀರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ವ್ಯಕ್ತಿನೇ ಏನಪ್ಪ ಅಂತಂದ್ರೆ ಇಹ ಲೋಕವನ್ನು ತ್ಯಜಿಸ್ತಕ್ಕಂಥ ಪರಿಸ್ಥಿತಿ ಬರ್ತೈತಿ. ಸೊ ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡ್ತೇವೆ. ಸಾಕಷ್ಟು ಉದಾಹರಣೆಗಳನ್ನು ನೋಡಿದಾಗ ಏನಾಗ್ತೈತಿ, ಮೈ ರೋಮಾಂಚನ ಆಗ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಸಾಲವನ್ನು ಮಾಡಿ ಜೀವನವನ್ನು ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತೈತಿ. ಸೊ ಅದಕ್ಕಾಗಿ ನಾನು ಸಹಿತ ಈ ಒಂದು ಅನುಭವವನ್ನು ಅನುಭವಿಸಿ ನಿಮ್ಮ ಜೊತೆಗೆ ಒಂದು ವಿಷಯವನ್ನು ಶೇರ್ ಮಾಡ್ಕೊತಾ ಇದ್ದೇನೆ. ದಯವಿಟ್ಟು ಏನು ಮಾಡಬೇಡ್ರಿ, ಯಾರು ಸಾಲವನ್ನು ಮಾಡಲಿಕ್ಕೆ ಹೋಗ್ಬೇಡ್ರಿ. ಯಾಕಂತ ಹೇಳಿದ್ರೆ ಸಾಲವನ್ನು ಮಾಡಿದರೆ ಸಾಲವನ್ನು ತೀರಿಸ್ತಕ್ಕಂಥ ವ್ಯವಸ್ಥೆಯಲ್ಲಿ ನೀವಿರಬೇಕು. ಸೊ ಸಾಕಷ್ಟು ವ್ಯವಹಾರಗಳಿರ್ತಾವು, ಸಾಕಷ್ಟು ಬಿಸ್ನೆಸ್ಗಳಿರ್ತಾವು, ಸೊ ಸಾಕಷ್ಟು ಮೂಲಗಳಿಂದ ಹಣ ಬರ್ತಾ ಇರ್ತೈತಿ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ಬೋದು, ಸಾಲವನ್ನು ಮಾಡ್ಕೊಂಡು ಅದಕ್ಕಾಗಿ ಒಂದು ವ್ಯವಸ್ಥಿತವಾಗಿರ್ತಕ್ಕಂತಹ ವೇಯನ್ನು ಇಟ್ಕೋಬೇಕಾಗ್ತೈತಿ. ಅದು ಯಾವುದೂ ಇಲ್ಲದೆ ಸಾಲವನ್ನು ಮಾಡಿ ನಾ ಸಾಲವನ್ನು ತೀರಿಸ್ತೀನಿ ಮುಂದೊಂದು ದಿನ, ಈ ಒಂದು ಜಾಬ್ನ ಸಾಲ ಇರೋ ತನಕ ಇರ್ತೈತಿ. ಸೊ ಈ ರೀತಿ ನಾವು ಕ್ಯಾಲ್ಕುಲೇಟ್ ಮಾಡ್ಕೋತಾ ಕೂತ್ರ ಆ ಒಂದು ಏನಪ್ಪ ಉದ್ಯೋಗ ಒಂದು ಇಲ್ದ ಒಂದಿನ ಹೋಗ್ಬೋದು. ಅಂದರೆ ಟೆಂಪ್ರರಿ ಆಗಿರ್ತಕ್ಕಂಥದ್ದು. ಇವತ್ತಿನ ಒಂದು ಸಿಚುವೇಶನಲ್ಲಿ ಯಾವ ಟೈಮ್ನಲ್ಲಿ.